ಹಾ ತಗೋ, ಹಾ ಕೊಡಿ ಸರ್ವಿಸ್. ಹೌದು ಹುಲಿ. ಏ ಬಾರೋ ಹುಲಿ.
ಏನ್ ಮಾಡ್ತೀನಿ?
ಮತ್ತ ಹುಲಿ
ಇಲ್ಲೇನು ಹುಡುಗರ್ದಾಗ ಹುಡುಗ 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 ಏನು ಆಟ ನೋಡತ್ತೀಯ?
ಏನು ಹುಡುಗರು ಹುಡುಗರು ಆಗ್ಬೇಕಲ್ಲ ಮತ್ತ.
ಬಾ ಅಲ್ಲಿ ಕುಂದ್ರಂಬ ಬಾ.
ಬಾ ನಡಿ ಆ ಕಡೆ ಹೋನು. ಮತ್ತ ಏನೇನಂತಿ ಲೈಫಲ್ಲಿ ಹೆಂಗ ಏನ್ ಹಿಂಗಲ್ಲ ಟೈಮ ಟೇಬಲ್ ಅನ್ಕೋತ ನಮ್ಮ ಎಲ್ಲಸ್ಕೊಳ.
ಮತ್ತೆ ಭಾಳ ಸುದ್ದಿ ಭೇಟಿ ಅದೀಯ
ಮತ್ತ ಆನಂದ ಆರಾಮ?
ಆರಾಮಣ್ಣ, ನೀವ?
ಆರಾಮ ದೋಸ್ತ. ಇನ್ನಿನ ಕೆಲಸ ಎಲ್ಲ ಐತಿ?
ಐತಣ್ಣ, ಬೆಂಗಳೂರಾಗ ಕೆಲಸ ಮಾಡತ್ತೇನಿ. ಹ್ಮ್, ಚಲೋ ನಡ್ದೈತೆ.
ಯಾವ ಪ್ರೈವೇಟಾ?
ಹಾ, ಪ್ರೈವೇಟ್ ಕಂಪ್ನಿ ಅಣ್ಣ.
ಎಷ್ಟೈತಿ ಪಗಾರ?
ಐತಣ್ಣ, ಒಂದ್ ಐವತ್ ಸಾವಿರ ಮಟ ಬರ್ತೈತೆ ಎಲ್ಲ ಕಟ್ಟಾಗೆ. ಮತ್ತೆಲ್ಲ ಚಲೋ ನಡ್ದೈತೆ.
ರೂಮ್ ಅದೇನ್ ಪಿ ಜಿ ಮಾಡಿದ್ವಿ ನಾನ?
ಇಲ್ಲ ಅಣ್ಣ, ನಾ ಬ್ಯಾಚುಲರ್ ಅದಲ್ಲ, ಸಿಂಗಲ್ ರೂಮ್ ಐತಿ, ನಡ್ದೈತಲ್ಲ.
ಎಷ್ಟು ವಯಸ್ಸಿಗೆ ನಿಂಗ?
ಐತಣ್ಣ, ಇಪ್ಪತ್ತೆಂಟು ಮೂವತ್ತು ಅದು.
ಇಪ್ಪತ್ತೆಂಟು ಮೂವತ್ತು. ಮದ್ವಿ ಆಗೋ ಟೈಮ್ ನೋಡೋ ನೀನ. ಈಗ ನೋಡಿ ಮದ್ವಿ ಆಗ್ಬಿಡು, ಪಗಾರು ಚಲೋ ಐತಿ, ನೌಕರಿನೂ ಚಲೋ ಐತಿ, ಕೊಡ್ತಾರ ಈಗ. ವಯಸ್ಸು ಮುಖದಾಗ ಕಳಾನು ಐತಿ ನೋಡಿ ಈಗ.
ಇಲ್ಲ ನಾ ಸ್ವಲ್ಪ ರೊಕ್ಕ ಅದು ಮಾಡ್ಕೊಂಡ ಆಮೇಲೆ ಮದ್ವೆ ಆಗ್ಬೇಕಂತ ಅದೇನ್ ನಾನು.
ದೋಸ್ತ, ಲೈಫ್ದಾಗ ರೊಕ್ಕ ಮಾಡೋದು ಸೆಟ್ಲ್ ಆಗೋದು ಇದ್ದಿದ್ದನ. ವಯಸ್ಸಿದ್ದಾಗ ಮದ್ವಿ ಆಗ್ಬೇಕು.
ಹ್ಮ್.
ನಾವು ಅನ್ಬೋದು ಹೇಳ್ತೇವೆ. ನೀ ಹಿಂಗ ಹೋದಿ ಮೂವತ್ನಾಕ್ ಮೂವತ್ತೈದು ವಯಸ್ಸಾದ್ಮೇಲೆ ಮದ್ವಿ ಆಗಿ ಏನ್ ಮಾಡವ?
ಹ್ಞೂ ಅಣ್ಣ, ವಿಚಾರ ಮಾಡ್ತೇನೆ ತಗೋ.
ಮತ್ತೆ ಎಲ್ಲೇ ಅಡ್ಡಾಡ್ತಿ, ಏನೇನ್ ಸುದ್ದಿ ಸಮಾಚಾರನಿಂದ?
ಬಿಡ ಮಾರ. ಸಾಲಿ ಕಲಿತಾವ ಎಂತ ಯಾರ ಕೆಲಸ ಇಲ್ಲ ಏನಿಲ್ಲ.
ಎಲ್ಲ ದೋ ನಂಬರ್ ನಡೆದೈತಿ ಈಗ.
ಎಲ್ಲೋ ಏತ ಕೀಲಾಗಿ ಓದಿತಿ, ಎಲ್ರಿ ಕೆಲ್ಸಕ್ಕೆ ಹೋಗಿ ತಿಳ್ಕೊನಿ, ಪಗಾರ ಕಮ್ಮಿ, ದುಡಿಯತ್ತ ಏನೋ ಒಂದು ಮಾಡ್ಬೇಕು ಅಂತ ನೋಡ್ಬೇಕಿನ್ನ ನಿನ್ನಕ್ಕೆ.
ಬೆಸ್ಟ್ ಕೆಲಸ ಹೇಳಿ ನಾನು ನಿಂಗೊಂದ. ಈಗೆಲ್ಲ ದುನಿಯಾದಾಗ ಏನ್ ನಡ್ದೈತಿ, ಎಲ್ಲ ದೋ ನಂಬರ್ ನಡ್ದೈತಿ.
ಟಂಬಟಕ್ಕೆ ಅಲ್ಲ ಅದ.
ಒಟ್ಟ ನೀ ಏನ್ ಕರೆ ಹೇಳ್ತಾನಂದ್ರು ದೋ ನಂಬರನ, ಸುಳ್ಳು ಹೇಳ್ತಾನಂದ್ರು ಡಬಲ್ ದೋ ನಂಬರನ.
ಹ್ಮ್ ಅದ್ ಮತ್ತೆ ಹ್ಮ್
ಅದಕ್ಕ ಈಗಿನ ಟ್ರೆಂಡ್ ಹೆಂಗೈತಿ ಗೊತ್ತೈತಿ, ನೀ ಬ್ರೋಕರ್ಗೆ ಮಾಡ್ಬಿಡ ಹೆಣ್ಗಂಡಿ ನೀವು ಯಾರ
ಬ್ರೋಕರ್ಗೆ ಒಂಥರ ಅದು ಚಲೋ ಐತು.
ವಾಲ್ ನಂಬರ್ ಐತದ.
ಕಮಿಷನ್ ಕೊಡ್ತಾರಂತಲ್ಲ.
ನೀ ಬರೀ ವಾಟ್ಸಪ್ದಾಗ ಟಿಕ್ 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 ಬಿಟ್ಟೆ ಅಂದ್ರೆ ಸಾಕ,
ಅಲ್ಲ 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 ಅಲ್ಲ, ಹಂಗಲ್ಲ. ಈಗ ತೋರಿಸ್ರೋ ತೋರಿಸೊಮ್ಮೆ ರೊಕ್ಕ ಕೊಡ್ಬೇಕ ಅವ್ರ.
ಹಂಡ್ರೆಡ್ ಪರ್ಸೆಂಟ್
ಅಲ್ಲ, ಫಿಕ್ಸ್ ಆಗ್ಲೇ ಬಿಡ್ಲಿ.
ಫಿಕ್ಸ್ ಆಗ್ಲಿ ಬಿಡ್ಲಿ. ಫಸ್ಟ್ ಐದ್ನೂರ, ಆಮೇಲೆ ಸಾವಿರ, ಆಮೇಲೆ ಹದಿನೈದು ನೂರ. ಚಲೋ ಚಲೋ ಹುಡುಗರು ಗೂಗಲ್ದಾಗ ಡೌನ್ಲೋಡ್ ಮಾಡ್ಕೋ, ಯಾವಾರೇ ಬಂದು ಅಂತ ತಗೋ.
ಹ್ಮ್
ಒಂದು ವಾಟ್ಸಪ್ದಾಗ ಬಿಡು ಎರಡು ಸಾವಿರ ತಗೋ, ಬಿಡು ಎರಡು ಸಾವಿರ ತಗೋ,
ನಾವೇನ್ ಅವ್ರ ಮನೆಗೆ ಹೋಗಿ ತೋರ್ಸಾಕಂತ್ರ ಹೋಗಲ್ಲ.
ಹೋಗಂಗಿಲ್ಲ.
ಫೋಟೋ ಕಳ್ಸಾಕ ಎರಡ್ ಸಾವಿರ ಬರೀ ನಿನ್ ತೋರಿಸಿ ಮದಿ ಬೇಡ್ರ.
ಹ್ಮ್ ಆಮೇಲೆ ಅದು ಯಾಕೆ ಇನ್ನೂ ದೂರ ಹೋಕೈತಿ, ಕುಂಡ್ಲಿ ಚೆಕ್ ಮಾಡ್ಬೇಕಲ್ಲ. ಎರಡ್ ಸಾವಿರ ಇಸ್ಕೊಂಡಿರ್ತಿ, ಕುಂಡ್ಲಿ ಬಾದ್ ಬದ್ಲಾಗಿ ಬಿಡ್ತೈತಿ. ಎರಡ್ ಸಾವಿರ ರೂಪಾಯಿ ಇತ್ತ.
ಐತಿ ಐಡಿಯಾ ಇದು ದೋಸ್ತ.
ಏ ಒಂದ್ ನಂಬರ್ ಐತಿ, ಅದನ್ನ ಮಾಡ್ನಿ
ಇವತ್ತಿಂದ ಲೆಕ್ಕದಾಗಿರ್ತಾನು
ಮಾಡ್ನಿ ನೋಡೋನು.
ನಿನ್ ಕಡೆಸಿ ಯಾವ್ರ ಹೆಂಗ್ ಬಂದ್ರ
ಏ ಅವಶ್ಯವಾಗಿ
ದೋಸ್ತ, ಅಂತೂ ನಿನ್ನ ಕಡೆ ಬಂದಿದ್ದಕ್ಕೊಂದು ಪ್ಲಾನ್ ಚಲೋ ಕಟ್ಕಪ್ಲಿ.
ನಿಂದ ಗಲ್ಲಿ ಬೇರೆ ಅಲ್ಲ, ನನ್ನ ಗಲ್ಲಿ ಬೇರೆ ಅಲ್ಲ, ನಿನ್ ರೊಕ್ಕ ಬೇರೆ ಅಲ್ಲ, ನನ್ನ ರೊಕ್ಕ ಬೇರೆ ಅಲ್ಲ. ಅದ್ರಾಗ ನಂಗೊಂದು ಸ್ವಲ್ಪ ಕಮಿಷನ್ ಈ ಕಡೆ
ಅಲ್ಲಿ ಬರ್ತದ್ರ ನೀನು ನಾ ಕೊಡಲ್ಲ.
ಏ ಮಾಡೋಣ ತಗೋ.
ಆಯ್ತು ಸರಿ,
ಫೋನ್ ಹತ್ತುನ ಆಯ್ತು, ಹಸ್ತನ.
ಹಂಗ ಯಾರಿದ್ರ ಹೇಳ.
ಆಯ್ತಾಯ್ತು ನಡಿ, ನೀ ನಡಿ, ನಾ ನಡಿ, ನಾ ಬರ್ತಾನೆ.
ಸರಿ, ಟೈಮ್ ಆಗಿದ್ ಬರ್ತಾನ, ಮತ್ತೆ ಟೈಮ್ ಇಟ್ಟಕೊಂಡ್ ಮರ್ತಿ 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 ಹಿಂಗ ಐತಿ ಹಿಂಗ ಐತಿ.
ಹುಡುಗರು ಆಟ ಮಾಡ್ತಾವ. ಇಲ್ಲ ಮರಿಲ್ಲ. ಬಾಯ್.
ನಿಂಗೆ ಇಪ್ಪತ್ತೈದು ಪರ್ಸೆಂಟ್
ಎಪ್ಪತ್ತೈದು ಪರ್ಸೆಂಟ್ ಓಕೆ.
ಬರ್ಲಿಯಾ?
लेकिन ये साला कर क्या रहा है यहाँ पे?
ಏ ಆನಂದ,
ಏ ಹಂಗೇನಿಲ್ಲಣ್ಣ, ಸ್ವಲ್ಪ ಈಗ ಹೇಳಿ ನೋಡ್ದಣ್ಣ.
ಯಾವ ಬಂದ್ ಊರಿಗೆ? ಹೌದಾ? ಮತ್ತ ಮದ್ವೆ ಪದ್ವಿ ಏನ್ ಚಿಂತೆ?
ಎಲ್ಲಿ ಬಿಡು ಮಾರ, ಮನ್ಯಾಗ ಏನು ವಿಚಾರ ಮಾಡೋಲ್ಲ ಅನ್ಸೈತೆ.
ಹೌದು. ಏನ ಚಟ್ಕೊಳ್ಳೋದು?
ಏನಿಲ್ಲ.
ಸಿಗರೇಟ, ಎಣ್ಣೆ, ಮತ್ತಿದ ಇಲ್ಲ ಅವ.
ಇಲ್ಲಪ್ಪ. ಏ ಇಲ್ಲ ಇಲ್ಲ. ಹ್ಮ್ ಯಾವುದೂ ಇಲ್ಲ.
ಆದ್ರೆ ಒಂದ್ ಚಟ ಮಾಡು ದುನಿಯಾದಾಗ. ನಿಮ್ಮ ಮನ್ಯಾಗ ನಿನ್ನ ಕಡೆ ಲಕ್ಷ ಕೊಡೋರ ಯಾಕೆ ಕೊಡೋರ ಹೇಳು?
ಯಾಕ?
ಇನ್ನು ಒಂದು ಚಟ ಮಾಡಿ ಎಣ್ಣೆ ನೈಂಟಿ ಕ್ವಾರ್ಟರ್ ಇರ್ತಾವಲ್ಲ, ಕುಡ್ಯಾಕ ಹತ್ತ ಹುಡುಗ ದಾರಿ ಬಿಡಾಯ್ತು ಅಂತೇಳಿ ತಂದು ಒಂದು ಯಾವ್ದಾರು ಗಂಟೆ ಹಾಕ್ತಾರೆ ನಿನಗೆ.
ಹ್ಮ್ ಸರಿ. ಹ್ಮ್
ಏ ಒನ್ ನಂಬರ್ ಅದ, ಅದನ್ನ ಮಾಡ್ನಿ.
ನೋಡು. ಹ್ಮ್
ಮುಂದಿನ ನಾ ಹೇಳ್ತಾನೆ ನಿನಗೆ ಐಡಿಯಾ ಕೊಡ್ತೇನೆ, ಯಾಕೆ ತಲೆ ಕೆಡಿಸ್ಕೊಳತಿ? ಒಂದು ಚಟ ಕಲಿ ಮೊದಲ, ಆಮೇಲೆ ಉದ್ದಾರ ಹಾಕಿ. ಹಂಗೋನಿ ಬಾ ಅಲ್ಲಿ ಆ ಕಡೆ ಹೋಗೋಣ, ಹೇಳ್ತಾನೆ ನಿನ್ಗೆ ಒಂದೊಂದು ಒಂದೊಂದು ಒಂದೊಂದು. ಹೆಂಗೆ ಗೊತ್ತೈತಿ ದುನಿಯಾದಾಗ ಒಂದು ಚಟ ಮಾಡ್ಬೇಕ.
ಅಣ್ಣ. ಹ್ಮ್
ಮಾಡ್ಲಿಲ್ಲ ಅಂದ್ರೆ ಏನಾಕೈತಿ? ಸುಮ್ಮ ಅವ ಏನೂ ಇಲ್ಲ ನೋಡ್ದೆ, ಏನೂ ಇಲ್ಲ ಅನ್ನ ತೋರ್ಸಂಗಿಲ್ಲ, ನಾಳೆಗೆ ಮನ್ಯಾಗೂ ನಿಂಗೆ ಕಬರ್ ಮಾಡಂಗಿಲ್ಲ.
ಹ್ಮ್ ಹ್ಮ್
ನೀವು ಚಟ ಮಾಡಿ ಅಂತಕೋ, ಮನ್ಯಾಗಿನವ್ರು ತಾನ ನಮ್ಮ ಹುಡುಗ ದಾರಿ ಬಿಡಾಯ್ತು ಬಾ ಅಂತ ಹೇಳಿ ಒಂದ್ ನಿನಗೆ ತಂದು ಕಟ್ತಾರ. ನನ್ನ ಮಾತು ಕೇಳ.
ಹ್ಮ್
ಮತ್ತು ಇದು ಅಂದ್ಕೂಡ್ಲೆ ನನಗೆ ಒಬ್ಬ ನೆನಪಾತ, ಒಬ್ಬ ಬ್ರೋಕರ್ ಅದಾನ, ಹೇಳ್ತಾನೆ ನಿಂಗೆ.
ಹ್ಮ್
ಏನಿಲ್ಲ, ಅವ್ನೊಂದು ಪೇಮೆಂಟ್ ಐತಿ, ಅಷ್ಟು ಪೇಮೆಂಟ್ ಕೊಟ್ಟು ತಂದು ಮದುವೆ ಮಾಡಿ ನಿನ್ ಪೂರ ಮನಿ ಒಳಗೆ ತಂದು ಬಿಡ್ತಾನವ.
ಹ್ಮ್ ಹ್ಮ್
ಭಾರಿ ಚಲೋ ಮನುಷ್ಯ, ಮಾಡ್ತಾನೆ ಕೆಲಸ ಮಾಡ್ತಾನ, ಉತ್ತಮ ಮನುಷ್ಯ.
ಮಾಡ್ ಮಾಡ್ತಾರೋ?
ಏ ಒನ್ ನಂಬರ್ ಭಾಳ ಮಂದಿ ಮನುಷ್ಯನ.
ಹ್ಮ್
ಸಾವಿರ ಸುಳ್ಳು ಅಲ್ಲ, ಹದಿನೈದು ನೂರು ಸುಳ್ಳು ಹೇಳೋದ್ರು ಮದುವೆ ಮಾಡ್ತಾನೆ ಅಂದ. ಸರಿ ಆನಂದ, ನಿಮ್ಗೆ ಏನಾರ ಒಂದು ದಂಡಿಗೆ ಹಚ್ತಾನೆ, ನೀವು ಹೋಗಿರು, ಅವ್ನು ಫೋನ್ ಹಚ್ಚಿ ನನಗೆ ಮಾಹಿತಿ ತಿಳಿಸ್ತಾನೆ. ಆತು ಸರಿ ಹೋಗಿ.
ಹಾಂ ಹಾಂ.
ಹಾಂ, ಹಲೋ ದೋಸ್ತ, ಬೆಳಿಗ್ಗೆ ಭೇಟಿಯಾಗಿದ್ದು ಗೊತ್ತೈತಿ? ಒಂದು ಕಳಿಸ್ತಾನೆ ಅಂತ ಹೇಳಿಲ್ಲ ಗಿರಾಕಿ,
ಹಾ ಹಾ
ಬೋಣ್ಗಿ ಕಳ್ಸ ನೋಡ.
ಹೌದೇನಾ?
ಅದೇನೈತಲ್ಲ ಅದ ಮಾತಾಡ್ಕೋ, ನಿಂದು ಕೆಲಸ ಮಾಡು, ಏನೈತ್ಲ ಹಂಗೆಲ್ಲ ಬಳದ್ ಬಿಡ.
ಸರಿ ಸರಿ, ಕಳ್ಸ್ ಕಳ್ಸ್, ನೋಡ್ಕೋಕ್ ಬರ್ತೈತಿ. ಹಾ
ಅದ್ರ ನಂದು ಒಂದು ಸ್ವಲ್ಪ ಪಾಲಿರ್ಲಿ. ಹಾಂ
ಸರಿ,
ಮಾಡ ಇಡ್ಲಿ.
Okay bye.
ಹಲೋ, ಹಾಂ ಎಲ್ಲಿದೀಗ? ಹಾಂ ಹಾಂ ಗೊತ್ತಾತು ಗೊತ್ತಾದ್ರು. ಹಂಗ ಮುಂದೆ ಬಂಟ ಮುಂದೆ ಬಂದ ಈಗ ಎಡಕ್ಕೆ ಹೊಳ. ಹಾಂ ಎಡಕ್ಕೆ ಹೊಳ ಕೊಡಲಿ ಒಂದು ಮரம் ಗುಡಿ ಐತಿ ನೋಡು. ಹಾಂ ಹಾಂ ಅದ ಗುಡಿ ಅದ ಗುಡಿ. ಹಂಗ ಸೀದಾ ತೋಟ ಐತೆ, ಆ ತೋಟದ ಹಾದಿ ಹಿಡ್ದು ಬಾ.
ಅಣ್ಣ ರೀ ಸಂತಂದ್ರ ನೀವ ರೀ?
ಹಾ ಬಾ ಬಾ, ನೀನ ಪುಣಿಸ್ತಾನ ನಿಂದ ಹಾದಿ ನೋಡೈತಿ ಬಾ.
ಹಾಂ ರೀ.
ಮತ್ತ ಹೆಂಗ ಕೆಲಸ ಇವನ?
ಎಲ್ಲಾ ಚಲೋ ಐತ್ರಿ ಅಣ್ಣ ರೀ.
ಹಾ ನಡಿ ಪಗಾರ
ಐತ್ರಣ್ಣ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಐತ್ರಿ.
ಎಪ್ಪತ್ತೈತಿ ನಡಿ ಇಲ್ಲ ಬಾ, ಮಾತಾಡೋ ಬಾ.
ಹ್ಞೂ
ನನ್ನ ದೋಸ್ತ ನಿನ್ ಬಗ್ಗೆ ಹೇಳ್ತಾನ ತಗೋ.
ಹಾಂ ರೀ.
ಹ್ಮ್ ಎಪ್ಪತ್ತು ಸಾವಿರ ಪಗಾರ ಅಂದ್ರೆ ನಿನಗೆ ಯಾಕೆ ಹಾಕಿ ಕೊಡಲ್ಲೋಪ? ಹ್ಮ್ ಕೆಲವೊಂದು ಇರ್ಬೇಕಪ್ಪ ನಂಗೆ ಕಟ್ಸಿ ನೋಡುದು. ಇದು ನೋಡಿ ಹುಡುಗಿ ಹೆಂಗೈತಿ, ಇದನ್ನ ಹಾಕ್ತೀಯ?
ಚಲೋ ಐತ್ಲ ಅಣ್ಣ? ಹಾಂ ಆಗ್ತೇನ.
ಇದ ಬ್ಯಾಡ ಬ್ಯಾಡ ಗಪ್. ಮೊನ್ನೆ ಮಾಡಿಸಿನ ಮದುವೆ ಅದನ್ನ.
ಹ್ಞೂ
ಹಾ ನಾನೇ ಮಾಡ್ಸಿನ ಮುಂಬೈಕ.
ಹಾಂ
ಹ್ಮ್ ನೆಕ್ಸ್ಟ್ ಇದು ಹುಡುಗಿ ನೋಡು.
ಹ್ಞೂ ಇದು ಚಲೋ ಐತ್ಲಾ?
ಇದ ಬ್ಯಾರೆ ಜಿಗ್ ಬ್ಯಾಡ್ತು, ಓದು ಬರೋದು ನಿಗರಾಕೈತಿ ಅದು.
ಹ್ಞೂ
ಹ್ಮ್ ಇದು ನೋಡು,
ಹ್ಞೂ ಇದು ನಡೀತೈತಿ.
ಹ್ಮ್ ಇದು ನಡಿತೈತಿ
ಹ್ಞೂ
ನೋಡಿ. ಮಾತಾಡ್ತಾನ. ನಿಂದ ಬಯೋಡೇಟಾ ಎಲ್ಲ ಕಳ್ಸಲ ಮತ್ತೆ ನನಗ.
ಕಾಸ್ತೇನ.
ನಿನ್ ಪೂರಾ ಒಂದು ಪ್ರಿಂಟ್ ತಕೋ.
ಹ್ಞೂ
ಅಲ್ಲಿ ನಮ್ಮ ದೋಸ್ತನ ಅಂಗಡಿ ಐತೊಂದ, ಅಲ್ಲಿ ಹೋಗಿ ಅಲ್ಲಿ ಪ್ರಿಂಟ್ ತಗೊಡ್ತಾನ.
ಹ್ಞೂ
ಫಸ್ಟ್ ಕ್ಲಾಸ್ ಫೋಟೋ ಹೀರೋ ಗತೆ ಕಾಣ್ಬೇಕು ಹೆಂಗಳು.
ಹೀರೋ ಗೊತ್ತೆ.
ಹಾ ಅಂತ ಫೋಟೋ ಒಂದು ಕಳಿಸು.
ಹ್ಞೂ
ಮತ್ತು ಅದನ್ನ ಬಯೋಡೇಟಾ ಎಲ್ಲ ಪೂರ ಎಲ್ಲ ಡೀಟೇಲ್ ತಕೋತಾನ.
ಹ್ಞೂ ಹ್ಞೂ
ಬಯೋಡೇಟಾ ಐತೆ, ವಿಚಾರ ಮಾಡೋಣ ಅಟ್ಟ ಇದ್ರ ಅಂತೆಲ್ಲ. ಹಾ ಮಾಡೋಣ.
ಹ್ಞೂ
ನಿನ್ ಬಗ್ಗೆ ಸ್ವಲ್ಪ ಹೆಚ್ಚು ಕಾಯಿ ತೋದ್ ಮಾಡ್ತಾನ, ಯಾಕಂದ್ರ ನನ್ನ ದೋಸ್ತ ಕೈಸ ನನ್ನ. ಹಾ ಆಯ್ತು ಸರಿ, ಇದನ್ನ ಮಾಡೋಣ.
ಹ್ಞೂ
ಹ್ಮ್ ಹ್ಮ್ ಇದೇ ಹುಡುಗಿಲ್ಲ.
ನಾ ಹೋಗಿ ಬರ್ತೇನೆ.
ಹಾ ಆಯ್ತಾಯ್ತು, ಮಾತಾಡೋಂತ.
ಹ್ಞೂ ಆಕೆ ಆಕೆ
ಹಾ ಸರಿ ಸರಿ.
ಹ್ಞೂ ನಾ ಹೋಗಿ ಬರ್ತೇನೆ.
ಏ ಕುಂದ್ರು ಕುಂದ್ರು, ಇನ್ನೂ ಮಾತಾಡೈತಿ ನಿಗಡಿ.
ಹ್ಞೂ
ನಾ ಹುಡುಗಿದ ತೋರ್ಸೋದು ಹಂಗ ಇರಂಗಿಲ್ಲ ಅದ.
ಹ್ಞೂ
ಒಂದು ಐದ್ನೂರು ಕೊಡಿ ಇಲ್ಲಿ. ಇದ ಮತ್ತೆ ಬೇರೆ ದಾರ ಇರ್ತದವ, ಸಾವಿರ ತಗೋತಾರ.
ಹ್ಞೂ
ನಿನಗೆ ಯಾಕಂತಂದ್ರ ನಮ್ಮ ದೋಸ್ತರ ಕಡೆಯಿಂದ ಬಂದಿಲ್ಲ ನೀ.
ಹ್ಞೂ
ಸಾಕ್ ನಮ್ಮ ಹುಡುಗದಿ ಫಸ್ಟ್ ಕ್ಲಾಸ್ ಭರ್ಜರಿ ಬಂದಿ ಮಾಡೋಣ.
ಹ್ಞೂ
ಒಂದು ಐದ್ನೂರು ತಾಯಿಗ ಏ ಮಾಡ್ಲ, ಫೋನ್ ಪೇ ಮಾಡಿ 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 ಹಾ ಮತ್ತೆ ಹಂಗ ಇನ್ನೊಂದ ಇದು ನಿಮ್ದು ಜೋಡಿದ ಫೋಟೋ ಎರಡು ಇದನ್ನ ಮಾಡಿ ರಿಜಿಸ್ಟರ್ ಮಾಡಿಸ್ಬೇಕು ಅಲ್ಲೊಂದ.
ಫೋನ್ಪೇ ಮಾಡಿ ನಡೀತೈತಿ. ಹಾಂ
ಮತ್ತೆ ಅದೊಂದು ಸಾವಿರ. ಬೇರೆ ಯಾರು ಐದು ಸಾವಿರ ಐತಿ, ಯಾರು ಗಡ್ ಮಾಡಿ.
ಹ್ಞೂ
ಹಾಂ ಐದು ಸಾವಿರ ತೊಗೊಂಡ ಅಂತೇಳ.
ಹ್ಞೂ
ಹಾಂ ಅದ್ರ ಸಾವಿರ ಒಂದು ಹದಿನೈದು ನೂರು ಮಾಡುವ. ನಿನ್ನ ಬಗ್ಗೆ ವಿಚಾರ ಮಾಡೋಣ. ಹಾಂ ಬಿಡು, ಹದಿನೈದು ನೂರು ಬಿಡು ಬಿಟ್ಟಿಯಾ?
ಹ್ಞೂ ಆಯ್ತಣ್ಣ. ಹಾಂ ಆಗೈತಣ್ಣ.
ಹಾಂ ಮಾಡೋಣ ಕಾಜಿ ಬೇಡ. ಎಪ್ಪತ್ತು ಸಾವಿರ ಪಗಾರ ನಿನಗೆ ಏನು ಕೊಡ್ಸ್ಲಿಕ್ಕಂದ್ರೆ ಹೆಂಗೋ. ಸರಿ ನಡಿ ಹಂಗಾರ್ರಿ, ನನ್ನ ಇನ್ನೊಂದು ಸ್ವಲ್ಪ ಬೇರೆ ಕೆಲಸ ಬರ್ತಾನ, ಹೋಗ್ರಿ.
ಹ್ಞೂ ಹಾಂ ಆಯ್ತಾಯ್ತು.
ಹಾಂ
ಹ್ಞೂ.
ಪಾಪ ಯಾಕೆ ಕೊಡೋದು ಸಂಗ ಬೋನಿಗಂದ್ರೆ ಹೆಂಗಾಗೈತಿ.
ಹಾ ಹಲೋ ದೇವ. ಹಾ ಬೋನಿಗೆ ಐತ್ ಬೋನಿಗೆ ಐತ್ ಬಾಲ ಬಿಟ್ಟು ನೋಡ್ ಬಾ ಇಲ್ಲಿ. ಅದಲ್ಲ ನಾವು ಅಡ್ಡ. ಹಾ ಬಾ ಪಟ್ನ ಇಲ್ಲಿ. ಹಾ ಬಾ ಬಾ.
ಫೋನ್ ಪೇ ಬಂದು ನಡಿ ನಡಿ ಅನ್ಕೊಂಡ.
ಗಾಡಿ ತಂದ್ಯಾ?
ಏ ಅದು ಬಾ ಇಲ್ಲಿ ಐತೆ.
ನಡಿ ಪೂರ.
ಹ್ಞೂ
ಏ ಸಂತು ಬೈ, ಎಲ್ಲಿದಿ? ಏನು ಪತ್ತೆನೇ ಇಲ್ಲ ನಿಂದ. ಏನು ಮೈನೆ ಐದು ನೂರು ನೀನು ಮಾರಾಯ ಒಂದ್ ಎರಡು ದಿವಸ ಆತು ಹುಡ್ಕ್ಯಾಡಕತ್ ನಾವ.
ಏ ನಿನ್ನ ಹುಡುಕಾಡತೀನಪ್ಪ, ಸಿಕ್ಕಲ್ಲ ಎಲ್ಲಿ ಅದನ್ನೇ
ನೀ ಏನು ಇದನ್ನೇ ಇಲ್ಲ ನಮಗ. ರೊಕ್ಕ ಯಾವಾಗ ಕೊಡವ ಇನ್ನ?
ಹೇಳಬತ್ತೇನು ಬರ್ತಾ ಬಿದ್ನ ಮರ ಏನಾನ. ಹ್ಮ್ ನಿಂಗೊಂದು ಐದ್ನೂರು ರೂಪಾಯಿ ಕೊಡೋದು ನೆನಪ ಹಿಂಗಾತು ಅದು ನೋಡ ಬಾರಪ್ಪ ಏನ ನೀನು
ಈಗ ಏನ್ ಮಾಡ್ತಿ ಗೊತ್ತಿಲ್ಲ ನನಗೆ. ಈಗ ರೊಕ್ಕ ಬೇಕು ನೂರಪ್ಪ. ಹಾ ಹಾ ಎಂದ್ ಕೊಡವ ನೀ ಹೀಗೆ ಹುಡ್ಕ್ಯಾಡಕತ್ತ?
ಹೆಂಗ ನೀವು ಕೊಡ್ತಾನಂದ್ರೆ ಬೇರೆ ಇರ್ತೀನ ಐದ್ನೂರು ಕೊಡ್ತಾನೋ ಮತ್ತ ಹೋಗೋಣ ಬೇಡ. ಹ್ಞೂ
ಹೋಗೋನು, ಪೈಲ ನಾನು ರೊಕ್ಕ ಕೊಡು ಐದ್ನೂರು ರೂಪಾಯಿ, ಆಮೇಲೆ ಹೋಗೋನು.
ಯಾಕೆ ಚಿಂತೆ ಮಾಡ್ತೀವಿ ಬರ ಬರ. ಐದ್ನೂರು ರೂಪಾಯಿ ಐದ್ನೂರು ರೂಪಾಯಿ ಕೊಡ್ತಾನು ದೇವಸ್ಥಾನ ಒಂದ.
ಹಾ ಕೊಡ್ ಕೊಡ್ ಆಯ್ತು.
ತಡಿ ಒಂದ ನಿಮಿಷ, ಒಂದ್ ಸೆಕೆಂಡ್ ತಡಿ, ಒಂದ ನಿಮಿಷ ಬನ್ನಿ. ಇಲ್ಲೇ ನಿಂದ್ರಿ, ಎಲ್ಲೂ ಹೋಗ್ಬೇಡಿ, ಇಲ್ಲೇ ನಿಂದ್ರಿ. ಹಾ ಅಪ್ಪು, ನಿಂಗೊಂದು ವಾಟ್ಸಪ್ದಾಗ ಫೋಟೋ ಕಳ್ಸಿ ನೋಡು ನೋಡಿದ್ಯಾ? ಹಾ ಇದನ್ನ ಕಳ್ಸೇನಂತಂದ್ರ ಅದು ಮೊನ್ನೆ ಹೇಳಿದ್ಲೆ ನೀ ಕುಂದ್ರಿ ಪ್ರಾಬ್ಲಮ್ ಆಗೈತೆ, ಸ್ವಲ್ಪ ಅದು ಕರೆಕ್ಷನ್ ಏನು ಮಾಡೋದೈತ. ಒಂದ ಇನ್ನೊಂದು ಐದ್ನೂರು ರೂಪಾಯಿ ಬಿಡ್ಲಾ? ಏ ಐದ್ನೂರಲ್ಲ ಐದ್ನೂರಲ್ಲ ಇನ್ನೊಂದು. ಹಾ ಅದಕ್ಕೆ ಎರಡು ನೂರು ಐದ್ನೂರು ಒಟ್ಟ ಏಳ್ನೂರು ರೂಪಾಯಿ ಬಿಡ. ಸರಿ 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 ಬಿಡ್ತೀಯಾ? ಏ ಎರಡು ಫಾಸ್ಟ್ ಇದೆ ಮರ್ಯಾ. ಬಂದು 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 ಆಯ್ತು. ನಾ ಏನು ಮಾಡಂತ. ಆಯ್ತು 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 ಇಲ್ಲ ಸರಿ ಸರಿ ಸರಿ.
ಏನು ಹೋಗಲ್ಲಪ್ಪ, ಮೊನ್ನೆ ಸಂತಾನ ಜೋಡಿ ಏನೋ ಬಾ ಮಾತಾಡತಿದ್ದಿ,
ಏನು ಅಣ್ಣ ನಿಮ್ ದೋಸ್ತ ದೋಸ್ತ ಅವ ರೊಕ್ಕ ಎಲ್ಲಿ ತರತಾನ ಏನವ ಕೇಳ್ಗುಡ್ದು ಒಂದ್ ವರ್ಷ ಆತು ರೊಕ್ಕ ಕೊಡಕತ್ತ. ನೀನ್ ಕೇಳ್ಗುಡ್ದು ಯಾರಿಗೂ ಫೋನ್ ಹಚ್ಚಿದ ಪಟ್ನ ಆಗಿಂದಾಗ ರೊಕ್ಕನ ಬಿಟ್ಟು ಬಿಟ್ಟ.
ಅವಾಗಿಂದ ಅವಾಗ ಕಳಿಸಿದ.
ಆಗಿಂದ ಆಗ ಕಳಿಸ್ ಮತ್ ನನ್ನ ಪಾರ್ಟಿ ಕರ್ಕೊಂಡ್ ಹೋದವ.
ನೀ ಹೋಗು, ನಾ ಮಾತಾಡ್ತಾನೆ ಒಂದ್ಕಡೆ.
ಆಯ್ತು ಕೇಳಿ ಎಲ್ಲಿ ತರತಾನ ನೋಡ.
ಹಾಂ, ಈ ದೋಸ್ತ್ರು ಅಂತೇಳಿ ಮಕ್ಕಳಿಗೆ ನಂಬಿ ಸಹಾಯ ಮಾಡ್ರೆ ಒಂದು ಹಚ್ಚಿ ಕೊಟ್ಟೆ ನೀ ಮಗ ನಾನು ಬಿಟ್ಬಿಟ್ಟು ಮಾಡತಾನಲ್ಲ. ಫೋನ್ ಹಚ್ತಾನಪ್ಪ. ಎಲ್ಲಿದೀಪ? ಇಲ್ಲಿ ಬಾ, ಇಲ್ಲಿ ನಮ್ದ ಲೋಕಲ್ ಅಡ್ಡ ಕಡೆ ಬಾ ಬಾ, ಹೋಗೋಣ ಬಾ. ಹಾಂ ಬಾ ಬಾ, ಹ್ಞೂ ಬಾ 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 ಬಾ.
ಯಾಕೋ ಹುಲಿ ಗರಂ ಐತ್ಲಾ, ಗರಂ ಐತಿ ಯಾಕೆ ಹುಲಿ ನಮ್ಮ ಹುಲಿ ಯಾಕೆ ದೋಸ್ತ ಸಿಟ್ಟು ಮಾಡ್ಕೊಂಡ ಹುಲಿ ಐತಿ ಯಾಕ?
ನಾ ಮಾಡಿದ್ ಮರ್ತನ್ನಿ, ನಾ ಈ ಕಡೆ ಮಾಡಿಕೊಡೋದು, ನೀ ಆ ಕಡೆ ಎಲ್ಲಾಗೂ ರೊಕ್ಕ ಕಳಿಸಿ ಎಲ್ಲ ಖರ್ಚು ಮಾಡತ್ತಿ.
ಎಲ್ಲಿ ಏನು ನೀನ್ ಬಿಟ್ರೆ ಹೆಂಗಿರ್ತೈತೋ? ಅದೇನೈತಿ ಗೊತ್ತೈತಿ, ಐದು ನೂರು ರೂಪಾಯಿ ಸಿಕ್ಸ್ ಸಿಗಲಿ ಕಳಾಯ್ತ ಹುಡುಗ ಮೊನ್ನೆ. ಅದಕ್ಕ ಏ ಹೇಳೋದು ಪೂರ ಕೇಳಿ.
ಮತ್ತು ನನ್ನ ಆಗ್ಲಿಲ್ಲ ನಿನಗ?
ಆಮೇಲೆ ಅವ್ನು ನೆನಪಾದಪ್ಪ, ಹಂಗ ಫೋನ್ ಹಚ್ಚಿದೆ, ಹಿಂಗ ಕೊಟ್ಟ ಐದ್ನೂರು ರೂಪಾಯಿ ಕೊಟ್ಟು ಏನು ಎರಡ್ನೂರು ರೂಪಾಯಿ ಪಾರ್ಟಿ ಮಾಡಿದ್ವು, ನಿನ್ ಬಿಟ್ಟು ಪಾರ್ಟಿ ಮಾಡ್ತಾವ ಚಿಲ್ಲರೆ ಯಾವ್ರ ಹೋಗೋದು ಬ್ಯಾಡ ನಾವ್.
ನನಗದೆಲ್ಲ ಗೊತ್ತಿಲ್ಲ ನೋಡು.
ಈಗ ನಿಂಗೆ ಬೇಕು ಮತ್ತ ಅವನು ತಡಿ ಮತ್ತೆ ಐತ್ಲ ನಮ್ದು ಪ್ಲಾನ
ಹಾ ಬೇಕ. ಹಂಗೇನ್ ಮಾಡ್ತಿ ಗೊತ್ತಿಲ್ಲ.
ಕೊಡ ಹೋಲಿ, ಯಾಕೆ ವಿಚಾರ ಮಾಡತ್ತೀನಿ ನಾ?
ಮಾಡಿ ಫೋನ್ ಮಾಡಿ.
ಫೋನ್ ತಡಿ, ಇಲ್ಲ ನೀನ್ ಬಿಟ್ಟೇನೆ ಇರ್ತಾನೋ ಹೆಂಗ? ಹ್ಮ್ ಆನಂದ ಏನ್ ಮಾಡ್ತೀಪ್ಪ? ಹ್ಮ್ ಕುಂತಿ. ಆಮೇಲೆ ತದ ಮಣ್ಣು ಹಿಂಗ ತೋರ್ಸಿಲ್ಲ, ಅವರು ಹೊಲ ಕೇಳತ್ತಾರೋಪ. ಹಾ ಹಾ ಹಾ, ಮತ್ತ ಅವ್ರ ರಿಜೆಕ್ಟ್ ಮಾಡತ್ತಾರ, ಮತ್ತೆ ಏನ್ ಮಾಡಕ್ ಬರಲ್ಲ. ಸರಿ, ನಿಂಗ ಇನ್ನೊಂದ್ ಫೋಟೋ ಕಳಿಸ್ತಾನ ಈಗ, ಅದನ್ನ ನೋಡ್ ಬಾರಿ. ಹಾ ಸರಿ ಸರಿ ಸರಿ, ನೋಡಿ ಕಳಿಸ್ತಾನ. ಸರಿ ಇಲ್ಲ
ಆತು ವ್ಯವಸ್ಥೆ.
ತಡಿ ತಡಿ, ನಾನು ಅರ್ಥಾರ ಮಾಡ್ಕೋಗಿಲ್ಲ. ನೀ ಒಂದ್ ಫೋನ್ ಬರ್ತೈತಿ ನೋಡಿ.
ಬರ್ಲಿ ಬರ್ಲಿ, ನಾನು ನೋಡ್ತಾನೆ ಏನಾಕೈತಿ.
ಹಾ ಅಲ್ಲಿ ನೋಡು. ಹಾ ಹಾಗೆ. ಹಲೋ, ಹಾ ನೋಡಿದ್ಯಾ ಹುಡುಗಿ ಲೈಕ್ ಆತು? ಹಾ ಮಾಡೋಣ ಮಾಡೋಣ, ಅಲ್ಲೇ ಹೋಗೋಣ. ಅದ ಆತ ಅದನ್ನೆಲ್ಲ ಇದನ್ನ ತಗ್ಸನ್, ಪ್ರಿಂಟ್ ಆಗಿರೋ ತಗ್ಸ್ಬೇಕ. ಆಮೇಲೆ ಒಂದ್ ಸಾವಿರ ರೂಪಾಯಿ ಬಿಡ್ಲಪ್ಪ. ಹಾ ಹಾ ಮಗಪ್ಪ ಇನ್ನೊಂದು ಮಾಡ್ತೀನಿ, ಕುಂಡಲಿ ಕುಂಡಲಿ ಅಂತ ನೋಡಪ್ಪ, ಕುಂಡಲಿದ ಐದ್ನೂರ. ಹಾ ಹಾ ಹದಿನೈದು ರೂಪಾಯಿ ಪುರಾ ಬಿಡು, ಹದಿನೈದು ರೂಪಾಯಿ ಬಿಡೋಣ. ಸರಿ ಸರಿ ಸರಿ, ಇಡ್ಲಿಯಾ? ಹ್ಮ್ ಬಂದಾವ, ಸರಿ ಇಡ್ತಂತ. ಫೋನ್ ಇಲ್ಲಿ ಹುಡ್ಕೊ ರೊಕ್ಕ ಹಾಕ್ತಾನ ಹುಡುಗವ, ಅದೇ ರೊಕ್ಕ ಮೇಡಮ್ ಎಪ್ಪತ್ತು ಸಾವಿರ ಪಗಾರ
ಇಂಥವ್ ಇನ್ನೊಂದು ನಾಲ್ಕು ಸಿಕ್ಕು ಅಂದ್ರೆ
ಇದು ಕೊಡು
ಕೇಳಿ ಅಲ್ಲ ಬಾರ ತೊಗೊಂಬಿಡೋನು.
ನೋಡು, ಸೆಟ್ ಮಾಡ್ಕೊತ ಅವಾಗಿಂದ ಮಾದನ.
ಬಡಿ ಬೇಡ.
ಖರ್ಚ ಇತ್ತು ರೊಕ್ಕ ಖರ್ಚು.
ಮತ್ತೆ ಮುಂದಿನ ಖರ್ಚು ಹೆಂಗೆ ನಮ್ದಿನ?
ಮುಂದಿನ ಖರ್ಚ
ಹಾಂ,
ಜಸ್ಟ್ ವೇಟ ಕರೆಕ್ಟ್
ನೀ ಕೇಳೋ ಕಡ್ತಕ್ಕ ಅವ ಹೇಳಿರ ಡೌಟ್ ಬಂದಿತ್ತು ಇದು ಮಾಡ್ಯಾನ ನೋಡಿ ಎಲ್ಲಿರಿ.
ಕೊಡ್ರಲೇ ಕೊಡ್ರ ಮಗನ. ಹಾ ಆನಂದು ಏನ್ ಮಾಡತ್ತಿ? ಹಾ ಹಾ ಹ್ಮ್ ಅದ ಅದ್ರ ಬಗ್ಗೆ ಮಾತಾಡೋದಿತ್ತ. ಅದು ಮೊನ್ನೆ ಒಂದು ಫೋಟೋ ತೋರಿಸಿಲ್ಲ, ಅದು ಯಾರಿಗೋ ಫಿಕ್ಸ್ ಆತಂತಪ್ಪ. ಅವ್ರ ನನ್ ಕೇಳಿಲ್ಲ, ಫಿಕ್ಸ್ ಆತು. ನಿಂಗ ಇನ್ನೊಂದು ಫೋಟೋ ಕಳ್ಸ್ ಕಳಿಸ್ಲಿಯಾ? ಹಾ ನಿನ್ನ ಬರ್ತಿ? ಹಾ ನಾವ್ ಇಲ್ಲೇ ಮನೆ ಭೇಟಿಗಿದ್ಲ, ಇಲ್ಲೇ ಬಾ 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 ಬಾ. ಅವೇನು ಇಲ್ಲೇ ಬರ್ತಾನ ತಾನು?
ಇಲ್ಲೇ ಬರ್ತಾನಂತ.
ಹ್ಞೂ ಯಾಕಂತತಿ ಅಲ್ಲ ಬಾರ ನಮ್ದ ಗೊತ್ತೈತ್ಲಾ, ಬಾಂತಾರೆ ಬಾರ್ಲಿ ಬಿಡು ನೋಡೋಣ.
ಹೆಂಗುಲ್ಲಿ ಹೆಂಗೆ ಮಾಡೋದು ನೋಡುವ, ಏನೇ ಲಪಡ ಆಗಿತ್ತು. ಹ್ಞೂ ಅದು ಕರೆ ಬಿಡು.
ಹ್ಞೂ ಯಾವಾಗ ಬರ್ತಾನ ಬರ್ಲಿ ತಗೋ.
ಹ್ಞೂ
ದಯಣ್ಣ,
ಹ್ಞೂ
ಬಾ ಬಾ ಬಾ.
ನೀನ್ ನಂಬಿ ಇವ್ರನ್ನ ಕಡೆ ಹೋದ್ನಿ, ಬರೀ ರೊಕ್ಕನ ಕೇಳ್ತಾರ, ಹೆಣ್ಣ ತೋರ್ಸೋರ.
ಹಾಂ ಏ ನಿಂದ ಮಾತಾಡ್ತೀನಿ ನೋಟತನ ಅವ್ರಿಗೆ.
ಏ ಏನ್ ಮಾತಾಡೋತೀನಿ ನಿನಗೆ ಆಟದ್ರೆ ಬ್ಯಾರೆ ಬೇಕು ಬೆಳ್ಕೊಂಡು ನೋಡ್ಕೊ.
ಏ ಹಂಗ ಹಂಗನ್ಬಾರ್ದಪ್ಪ, ಸಮಾಧಾನ.
ಇವ್ರ ಸಂಬಂಧ ದಿನ ಒಂದೊಂದು ಊರಿಗೆ ಹೊಂಟ ಅದು ಗೊತ್ತೈತಿ ಇವಂಗ, ದಿನ ಒಂದೊಂದು ಊರಿಗೆ.
ನಿಂದ ಮಾತಾಡತ್ತೀನಿ ನಾ.
ಏನೋಪ
ಇಲ್ಲ ಕೈ
ತಡಿ ತಡಿ,
ಅಲ್ಲೋ ಗಪ್ಪ, ಎಪ್ಪತ್ತು ಸಾವಿರ ಪಗಾರ ತಗೊಂಡೇನ್ ಮಾಡೋ ನಿಂದ ಹೆಣ್ಣು ಸಿಗ್ಬೇಕಲ್ಲ, ನಿಂದ ಒಂದು ಕೋಟಿ ರೂಪಾಯಿ ಆಯ್ತಪ್ಪ.
ಅಲ್ಲ ನಿಂಗೆ ರೊಕ್ಕ ಗಪ್ಪಿರ್ಲೇನಿ. ನಿಂಗೆ ಹೆಣ್ಣು ಇಂಪಾರ್ಟೆಂಟು ರೊಕ್ಕ ಇಂಪಾರ್ಟೆಂಟು?
ಹೆಣ್ ಬೇಕಣ್ಣ.
ನೀವು ಮತ್ತೆ ಹೆಣ್ಣು ಬೇಕಾದ್ರೆ ಗಪ್ಪ ಇರ್ಬೇಕಾ?
ಕರೆ ರೊಕ್ಕನ ಕೇಳ್ತಾರಲ್ಲ ಒಳ್ಳೊಳ್ಳೆ.
ಏ ಬಿಡು, ನಿನಗೆ ಅದ್ ಮೇಲೆ ವಿಶ್ವಾಸ ಬ್ಯಾರೆ ಬರ್ಕೊಂಡು ನೋಡ್ಕೊ ಹೋಗ್ರಿ.
ಏ ತಡಿ, ಅಲ್ಲ ಈಗ ನೀ ರೊಕ್ಕದ ವಿಚಾರ ಮಾಡಿದ ತಕೋ, ಲಕ್ಷ ಗಂಟ್ಲೆ ಇದು ಮಾಡಿರ್ತಾರ, ಅವ್ನು ಎಳ್ಕೊಂಡ್ ಬರ್ತಾನೆ. ಹ್ಞೂ ಅನ್ನು, ನಿನ್ ಹೆಣ್ಣು ಕೊಡಿಸ್ತಾನ ಅವ. ತಡಿ. ಏ ಏ ನಿಂಗೆ ತಿಳಿತೈತು ಇದು. ಈಗ ನೀ ಅದನ್ನ ಬಿಟ್ಟು ಹೋದ್ರೆ ನಮ್ಮ ಡೀಲ್ ಎಲ್ಲ ಫೇಲ್ ಆಕೈತೆ. ರೊಕ್ಕ ಹೆಂಗೆ ಬರೋದ ನನಗ?
ಮಗನ ಆಕ್ಟಿಂಗ್ ಹೆಂಗೈತಿ ನಂದು? ಆಕ್ಟಿಂಗ್ ಬರೋಬರ್ ಐತಿ.
ಹಿಂಗೆ ಅವಂಗ ಅನುಮಾನ ಬಂದ್ರೆ ಬೈತಾನವ. ಬಾ
ಏ ಮಾಡೋಂತವ ಮತ್ ನಿನ್ನ ಸಂಬಂಧ ನಾ ಇದನ್ ಮಾಡ
ಹಾಂ ಹೇಳೋಂಗ ಬಾ. ಅವ ಏನಿಲ್ಲ, ಅವ್ನು ರಮೇಶ್ ಅವ್ನು ಕರ್ಕೊಂಬರ್ತಾನ. ಏನು ಒಟ್ಟು ಹುಚ್ಚರ್ಗತೆ ಮಾಡ್ತೀನಿ, ಹೆಣ್ಣು ಬೇಕು ಬೇಡ ನಿಂಗೆ.
ಹಾಂ ಬೇಕಣ್ಣ.
ಅವ್ನು ರಮೇಶ್ ಅವ್ನು ಕರ್ಕೊಂಬಂದಿನಿ, ಏನೇನೈತಿಲ್ಲ ವ್ಯವಹಾರ ಬಗೆಹರಿಸ್ಕೊಳ್ಕೆ ಬಾ.
ಹ್ಞೂ
ಸರ ಏನೈತೆ ಮಾತಾಡ್ಬೇಡಿ.
ಇದೇ ಇಲ್ಲ ನಿಂಗ ನೋಡೋಣ, ನಿನ್ ಸಂಬಂಧ ಬಾ ಓಡಾಡಿದವ್ರಣ.
ಹ್ಞೂ
ನೀನ ಏನ್ ತಿಳ್ಕೊಂಡಿ ಅಂಬಲ್ಲ, ಒಂದ್ ಹೆಣ್ಣು ಹುಡ್ಕೊಳ್ಳೋದು ಎಷ್ಟು ಇದು ಗೊತ್ತೈತಿ.
ಹ್ಞೂ
ನಿನ್ನ ಕಡೆ ಕೋಟಿ ರೂಪಾಯಿ ಇರ್ಬೋದ, ಅದ್ ನಿನ್ ಪುರ್ತಕ. ನಿನ್ ನಸೀಬ್ದಾಗ ಹೆಣ್ಣು ಹುಡುಗಿ ಮಾಡಾರ ಯಾರ? ನಮ್ಮಂತಾರ.
ಹೌದು
ನಮ್ಮಂತಾರ ಚಂದಾಗೆ ನೋಡ್ಕೊಂಡಂದ್ರ ನಿಂದ ಬರಬರಾಕೈತಿ.
ಹಾಂ
ಹಾ ಸರಿ, ನಿಂಗ ಇದನ್ ಮಾಡಂತ.
ಹ್ಞೂ ಆಯ್ತಣ್ಣ, ಹೋಗಿ ಬರ್ತಾನೆ.
ಹಾ ಬಾ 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 ಬಾ.
ಹಾಂ
ನಡಿ. ಏ ಆನಂದ್, ಒಂದು ಏನಂತ ವ್ಯವಸ್ಥೆ ನೋಡ್ಕೊಳ್ಳೋಲ್ಲ.
ಈಗೂ
ಹ್ಞೂ ಕೊಡಬೇಕು, ಏನು ಮಾಡಕ್ಕೆ ಬರಂಗಿಲ್ಲ, ಬಂದಾವಸಲ ಕೊಡ್ಬೇಕು ಅವ್ರಿಗೆ.
ಹಾ ಅದು ಹೇಳೋದು ಬರ್ತೀನಿ ನಿಂಗ. ಆಗ ಅವ್ರ ಫೋಟೋ ಏನ್ ಮಾಡ್ತಾ ಅಂತಂದಾರ, ಇನ್ನೊಂದು ಒಂದ್ ಎರಡ್ ಸಾವಿರ ರೂಪಾಯಿ ಬಿಡು. ಹಾ ಅದ ನಂಬರ್ ಬಿಡು, ಅದ ನಂಬರ್ ಬಿಡು.
ಈ ಸದ್ಯ ಬಿಟ್ಟು ಬಿಡ.
ಹಾ ಹ್ಞೂ ಆಯ್ತು ಆಯ್ತು ಆಯ್ತು, ನಡಿ ನಡಿ ನಡಿ, ಸಾಕಾಸು ನಡಿ,
ಬಿಟ್ಟೆನ್.
ಆಯ್ತು ನೋಡಿ. ಹಾಂ ನಾ ಬಿಟ್ಟು ಬರ್ತಾನೆ ಅವನ್ನ.
ಸಾಕಾಸು ಸಾಕಾಸು ಬರ್ಲ.
ಹಾಂ
ಹಾಂ ಬಂದು
ರೊಕ್ಕ ಬಂದು
ಬಂದು ನೋಡು ನಡಿ, ಅವನೇನ್ ಮಾಡ್ತೀವಿ ಬಾ ಹೋಗೋಣ ಕಡಗೋಣ ಕಡಗೋಣ.
ಬಾ ಬಾ ಬಾ. ನೀನು ಇತ್ತು ಹೋಗ್ಬಿಡು ನೋಡಿ, ಎಲ್ಲ ಬರೋಬ್ಬರ ಆಕೈತಿ.
ಅಪ್ಪಯ್ಯ, ನಿಮ್ಮನ್ನ ಒಂದ್ ವಾರದಿಂದ ಅಲ್ಲ ಒಂದ್ ತಿಂಗಳಿಂದ ನೋಡಾತೇನಿ.
ಹ್ಞೂ
ಪಾಪ ಆ ಹುಡುಗ ಹೆಣ್ ನೋಡಾತನು, ಹೆಣ್ ತೋರಿಸ್ತಾನ ಅಂತೇಳಿ ಅವ್ನ್ ಹಂಗ ಹಿರ್ದ ಹಿರಿಯಾತೀರಿ. ಒಂದೀಟ್ ಬುದ್ಧಿ ಅದು ಐತಿ ನಿಮಗ. ತೋರ್ಸೋದಿತ್ತು ಚಂದಮಿಗ ಹುಡುಗಿಯರನ್ನ ತೋರಿಸಿ ಮದ್ವಿ ಮಾಡ್ರಿ. ಇಲ್ಲಾತು ಅವಂಗ ಕೆಲ್ಸಕ್ಕೆ ಬಿಟ್ಬಿಟ್ರ ಬ್ಯಾರೆ ಯಾರನ್ನಾರ ನೋಡ್ಕೊತಾನ. ಅದೆಲ್ಲಾ ಬಿಟ್ಟು ಅವ್ನ ರೊಕ್ಕ ಹಿರಿಯೋದು, ನೀವು ಚೈನಿ ಮಾಡೋದು, ಇದ ಆತಲ್ರಲ್ಲಿ ನಿಮ್ಮದ ಬರೇ.
ಏನೇ ಹೇಳ್ತೀರಿ, ಅವನ ಮದುವೆ ಯಾರ ನಮ್ಮನ್ನ ಖರ್ಚಾರ ನೋಡ್ಕೋರ, ನೀವು ಕೊಡ್ತೀರಿ?
ಚಲೋ ಬಿಡಪ್ಪ.
ಬಾರಪ್ಪ ಇವನೇ
ಸರಿ ಸರಿ ಸರಿ
ಕೆಲಸ ಮಾಡೋರ್
ಸರಿ,
ಸರಿ. ಈ ವಿಡಿಯೋ ಮಾಡೋ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾರ್ಯಾರು ಹೆಣ್ಣು ತೋರಿಸ್ತಾರೆ ಅಂತೇಳಿ ಬ್ರೋಕರ್ಕಿ ಕೆಲಸ ಮಾಡ್ಕೋತ ಹುಡುಗರ ಕಡೆ ಅಥವಾ ಹೆಣ್ಣಿನ ಕಡೆ ರೊಕ್ಕ ಜಗತ್ತಾರಲ್ಲ, ಈ ವಿಡಿಯೋ ಅವ್ರಿಗೆ ಮುಟ್ಲಿ. ಅವ್ರಿಗೆ ಮುಟ್ಟೋತನ ನೀವೆಲ್ಲರೂ ಈ ವಿಡಿಯೋನ
ಲೈಕ್ ಮಾಡಿ.
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ.